ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನು ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವು ನೋಡ್ತಾ ಇರ್ಬೋದು, ಇದೇನೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿಗೆ ಬರೋಕ್ಕೆ ತುಂಬಾ ಹತ್ತಿರ ಇದೆ. ದೀಪಾಂಜಲಿ ನಗರ ಮೆಟ್ರೋ ಸ್ಟೇಷನ್ನಿಂದ 500 ಮೀಟರ್ಸ್ ಅಷ್ಟೇ ವಾಕೇಬಲ್ ಡಿಸ್ಟೆನ್ಸ್ ಇದೆ. ಸೊ ನೀವು ಆ ಮೆಟ್ರೋ ಸ್ಟೇಷನ್ನಲ್ಲಿ ಹೇಳ್ಕೊಂಡು ಅಲ್ಲಿಂದ ಇದಿರೋದು ಮೇನ್ ರೋಡ್ನಲ್ಲೇ. ಸೊ ಹಾಗಾಗಿ ತುಂಬಾ ಸುಲಭ. ಪ್ರತಿಯೊಬ್ಬರು ಒಂದು ಸರಿಯಾದರೂ ಭೇಟಿ ಕೊಡಿ. ಈ ದೇವಸ್ಥಾನಕ್ಕೆ ಒಂದು ವಿಶೇಷವಾದ ಇತಿಹಾಸನೇ ಇದೆ. ಅಂದರೆ ಇದು 700 ವರ್ಷಕ್ಕೂ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಸೊ ಅದನ್ನು ನೋಡಿದ್ರೆ ಕೂಡ ಅರ್ಥ ಆಗುತ್ತೆ. ಯಾವುದಕ್ಕೆ ತುಂಬಾ ಪ್ರಸಿದ್ಧಿ ಅಂತ ಹೇಳಿದ್ರೆ, ಈ ನಮ್ಮ ಹಳ್ಳಿ ಕಡೆ ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ, ಯಾವುದೋ ಕೆಟ್ಟ ಗಾಳಿ ಸೋಕ್ಬಿಟ್ಟಿದೆ, ಸೋಕಾಗಿದೆ, ಈ ಥರದ್ದೆಲ್ಲ ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ. ಸೊ ಆ ಥರದ್ದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಖಂಡಿತ ಒಂದು ಸಾರಿ ಈ ದೇವಸ್ಥಾನನ ಭೇಟಿ ಮಾಡಿ, ಇಲ್ಲಿ ಪೂಜೆಯನ್ನು ಮಾಡಿ ದೇವರ ಆಶೀರ್ವಾದವನ್ನು ಪಡಿಬೇಕು. ಸೊ ಅದರಿಂದ ಎಲ್ಲ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ಗಾಳಿ, ಈ ಥರದ್ದು ಏನೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಈ ದೇವಸ್ಥಾನಕ್ಕೆ ಇದೆ. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನ ಅಂದ್ರೇ ಹಾಗೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಕೊಡುವಂಥ ಜಾಗ. ಆ ಕರ್ಪೂರದ ಘಮ, ಆ ಗಂಟೆ ಸದ್ದು, ನಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಇಲ್ಲಿ ಬಂದು 5 ನಿಮಿಷ ಮೌನವಾಗಿ ಕೂತ್ಬಿಟ್ರೆ ತುಂಬಾ ಧೈರ್ಯ, ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತೂ ಬಂದೇ ಬರುತ್ತೆ. ಸೊ ಇದೇ ಸ್ವಾಮಿಯವರ ಗರ್ಭಗುಡಿ. ಸೊ ಇಲ್ಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲದೇ ಇರೋ ಕಾರಣ ಸೊ ದೇವ್ರನ್ನ ಸರಿಯಾಗಿ ತೋರ್ಸೋಕ್ಕೆ ಆಗಲಿಲ್ಲ. ಸೊ ಖಂಡಿತ ನೀವೆಲ್ಲರೂ ಒಂದು ಸಾರಿ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಸೊ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಮಗುಗೆ ತಾಯ್ತನ ಕಟ್ತಿದ್ದಾರೆ. ಸೊ ಇದರರ್ಥ ಯಾವುದೇ ಕೆಟ್ಟ ದೃಷ್ಟಿಗಳು ಮಗು ಮೇಲೆ ಬೀಳಬಾರ್ದು, ಮತ್ತು ರಾತ್ರಿ ಮಲಗಬೇಕಿದ್ರೆ ಮಕ್ಕಳು ಚೆನ್ನಾಗಿ ನಿದ್ರೆ ಮಾಡಬೇಕು ಅನ್ನೋದು. ಸೊ ಅದು ನಿಜ ಕೂಡ ಆಗುತ್ತೆ. ಕೊನೆಗೆ ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ಹೊರಟು. So thank you.